ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹೇಳಕ್ಕೆ ಹೋಗ್ತಾ ಇರೋ ವಿಷಯ ಏನಪ್ಪ ಅಂತಂದ್ರೆ, 400 ಕೋಟಿಯ ಒಂದು ಹೈಜಾಕ್ ಪ್ರಕರಣ. ಒಂದಲ್ಲ ಎರಡಲ್ಲ, 400 ಕೋಟಿ ಹೈಜಾಕ್ ಪ್ರಕರಣ. ಈ ಒಂದು 400 ಕೋಟಿ ಇದ್ದಿದ್ದು 1,000 ಕೋಟಿ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಇದು ಪ್ರಕರಣ ಹೇಗಾಯಿತು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಇದ್ದೀನಿ. ಮೊದಲು ಯಾವ ಥರ ಆಯ್ತು ಅಂತಪ್ಪ ಅಂತಂದ್ರೆ, ಮಹಾರಾಷ್ಟ್ರದಿಂದ ಗೋವಾಕ್ಕೆ ಹೋಗ್ತಾಯಿತ್ತು. 400 ಕೋಟಿ ಕಂಟೈನರ್ ತುಂಬಿಸ್ಕೊಂಡು ಹೋಗ್ಬೇಕಂತಂದ್ರೆ ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಾರ್ಲ್ಘಾಟ್ ಮುಖಾಂತರ ಹೋಗಬೇಕು. ಖಾನಾಪುರ ಬಳಿ ಇರುವ ಚಾರ್ಲ್ಘಾಟ್ ಮುಖಾಂತರ ಗೋವಾಕ್ಕೆ ಹೋಗಬೇಕು. ಅವು ಹೋಗ್ಬೇಕಾತಂತಂದ್ರೆ ಅವು ಕಂಟೈನರ್ ನಾಪತ್ತೆ ಆಗ್ಯದ, ಅಂದ್ರೆ ಹೈಜಾಕ್ ಮಾಡ್ಯಾರ ಅಂತಂದು. ಹೈಜಾಕ್ ಮಾಡ್ಯಾರ ಅಂತಂತಂದು ಕಿಶೋರ್ ಸೇಠ್, ರಿಯಲ್ ಎಸ್ಟೇಟ್ ಉದ್ಯಮಿ, ಮಹಾರಾಷ್ಟ್ರದ ಕಿಶೋರ್ ಸೇಠ್ ಅನ್ನೋರು ಒಬ್ಬರು ರಿಯಲ್ ಎಸ್ಟೇಟ್ ಉದ್ಯಮಿಯವರು. ಅವ್ರು ಏನು ಮಾಡ್ಯಾರ, ಸಂದೀಪ್ ಪಾಟೀಲ್ ಅನ್ನೋ ಒಬ್ಬನ್ನ ಎತ್ತಾಕೊಂಡು ಹೋಗ್ಯಾರ. ಅವನ್ನ ಕಿಡ್ನಾಪ್ ಮಾಡಿ ಅವನ್ನ ತಿಂಗಳಗಟ್ಟಲೆ, ಇದು ನಡೆದಿರೋದು ಯಾವಾಗ, ಅಕ್ಟೋಬರ್ 16ದಾಗ ನಡೆದೈತಿ. ತಿಂಗಳಗಟ್ಟಲೆ ಟಾರ್ಚರ್ ಮಾಡಿದಾಗ ಅವ ಏನು ಬಾಯ್ ಹೆಂಗೆ ಕಿಡ್ನಾಪ್, ತಿಂಗಳಗಟ್ಟಲೆ ಟಾರ್ಚರ್ ಮಾಡ್ಯಾರ ಅವನ್ನ. ಟಾರ್ಚರ್ ಮಾಡಿದರು ಅದು ಹೆಸರು ಅಲ್ಲಿ ಅವರು ಮುಂದೆ ಬಾಯಿ ಬಿಟ್ಟನೋ ಬಿಟ್ಟನೋ ಗೊತ್ತಿಲ್ಲ. ಟಾರ್ಚರ್ ಮಾಡ್ಯಾರ ಮತ್ತು ಅವರಿಂದ ತಪ್ಪಿಸ್ಕೊಂಡಾನ ಅವನು. ಇಲ್ಲಿ ಕಿಶೋರ್ ಪಾಟೀಲ್ ಅವರ ಸಹಚರಗಳಿಂದ ತಪ್ಪಿಸ್ಕೊಂಡಾನ. ತಪ್ಪಿಸ್ಕೊಂಡು ಜನವರಿ 1ರಂದು ಪೊಲೀಸ್ ನಾಸಿಕ್ದಾಗ, ನಾಸಿಕ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡ್ಯಾರ. ನನಗೆ ಈ ಥರ ನನಗೆ ಕಿಶೋರ್, ಸಾರಿ, ಯಾರು, ಕಿಶೋರ್ ಶೇಟ್ ಅನ್ನೋರು ನನಗೆ ಈ ಥರ 400 ಕೋಟಿ ರೂಪಾಯಿ ನಾನು ಹೈಜಾಕ್ ಮಾಡೀನಿ ಅನ್ನೋದ್ರ ಬಗ್ಗೆ ನಾನು ಟಾರ್ಚರ್ ಕೊಟ್ಟಾರ ಅಂತಂದು ಪೊಲೀಸ್ ಕಂಪ್ಲೇಂಟ್ ಮಾಡ್ಯಾನ. ಆವಾಗ ಪೊಲೀಸರು ಎಚ್ಚೆತ್ಕೊಂಡು ನಮ್ಮ ಕರ್ನಾಟಕದ ಪೊಲೀಸರಿಗೆ ತಿಳಿಸ್ಯಾರ. ನಮ್ಮ ಕರ್ನಾಟಕ ಪೊಲೀಸರು ಮತ್ತು ಗೋವಾ ಪೊಲೀಸರಿಗೆ ತಿಳಿಸ್ಯಾರ. ತಿಳಿಸ್ಬಿಟ್ಟು ಒಂದು SIT ತಂಡ ರಚನೆ ಮಾಡ್ಯಾರ. SIT ತಂಡ ರಚನೆ ಮಾಡಿದಾಗ ಇವಾಗ 8ರಿಂದ 12 ಮಂದಿ ಅದ್ರಾಗ ಸಿಕ್ಕಾಕೊಂಡ್ರ. 8ರಿಂದ 12 ಮಂದಿ. ಸರಿನಾ ರೈತ ಬಂದರೆ, ಇದು ನಡೆದಿರೋದು ಅಕ್ಟೋಬರ್ 16ರಂದು, ಇವಾಗ ಬೆಳಕಿಗೆ ಬಂದಿದೆ. ಅದ್ರಾಗ ಏನಪ್ಪ ಅಂತಂದ್ರೆ ಅದು ಯಾರ ದುಡ್ಡು ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಕೆಲವೊಬ್ರು ಹೇಳ್ತಾರೆ, ಅವು ಇವಾಗ ನ್ಯೂಸ್ ಬರ್ತಾ ಇದ್ದಾವೆ. ಇದು ಏನಪ್ಪ ಅಂತಂದ್ರೆ ನಮ್ಮ ಗೋವಾ, ಸಾರಿ, ಗುಜರಾತ್ನ ಒಬ್ಬ ರಾಜಕೀಯ ವ್ಯಕ್ತಿಗಳದ್ದು, BJP ಆಗ್ಬೋದು ಇಲ್ಲ ಕಾಂಗ್ರೆಸ್ ಆಗ್ಬೋದು, ಇವು ಯಾರು ಯಾವ ಪಾರ್ಟಿಗಳಂತ ಇನ್ನೂ ಗೊತ್ತಿಲ್ಲ. ಆ ಪಾರ್ಟಿ, ಆ ರಾಜಕೀಯ ವ್ಯಕ್ತಿಗಳಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಕೆಲವೊಬ್ರು ಇನ್ನೂ ಏನಪ್ಪ ಅಂದ್ರೆ ಇನ್ನೂ ಅನುಮಾನ, ಪೊಲೀಸರ ಅನುಮಾನ ಎಲ್ಲ ಕಿಶೋರ್ ಸೇಠ್ ಮೇಲಿದೆ. ಅವನದೇ ದುಡ್ಡಿದು, ಅವನದೇ ದುಡ್ಡು ಅಂತಂದು ಆ ಪ್ರಕರಣ ಇದೆ. ಇದು 4,000 ಕೋಟಿ ಇದೆಯಲ್ಲ, ಸಾರಿ, 400 ಕೋಟಿ ಹಗರಣ ಇದೆಯಲ್ಲ, ಮೊದಲು 400 ಕೋಟಿ ಇತ್ತು, ಈಗ 1,000 ಕೋಟಿವರೆಗೂ ಬರ್ತಾಯಿದೆ. ಈಗ 400 ಕೋಟಿ ಅಂತಂದು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೆ. 400 ಕೋಟಿನ ಅಂತಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಮಾಡ್ಬೇಕಂತಂದ್ರೆ ಈಗ ಏನಪ್ಪ ಅಂತಂದ್ರೆ ಒಂದು 8ರಿಂದ 12 ಮಂದಿ ಅದ್ರಾಗ ಕೂಡ ಅರೆಸ್ಟ್ ಆಗ್ಯಾರ. ಅರೆಸ್ಟ್ ಆಗ್ಯಾರ. ಇನ್ನೂ ನೋಡ್ಬೇಕು, ಅದು ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ. ಇವಾಗಂತ ಅದು ಗುಜರಾತ್ನ ಒಬ್ಬ ಒಬ್ಬ ರಾಜಕೀಯ ವ್ಯಕ್ತಿ ಸೇರಿದಂತಂದು ಪ್ರಕರಣ ಬೆಳಕಿಗೆ ಬರ್ತಾಯಿದೆ. ನೋಡೋಣ ಸ್ನೇಹಿತರೆ, ಈ ಪ್ರಕರಣ ಇನ್ನೂ ಎಲ್ಲಿವರೆಗೆ ಹೋಗುತ್ತಾ ಎಲ್ಲಿವರೆಗಿಲ್ಲ ಅನ್ನೋದು ಇನ್ನೂ ಬಗ್ಗೆ ಯಾರಿಗೂ ಖಾತ್ರಿ ಇಲ್ಲ. ಯಾಕಂದರೆ ಪೊಲೀಸರು ಕೂಡ ನಿಖರವಾದ ಮಾಹಿತಿಗಳು ಸಿಗ್ತಾ ಇಲ್ಲ. ಸಿಗುತ್ತೆ ಇನ್ನೊಂದು ನಾಳೆ ನಾಡಿದ್ರಲ್ಲಿ 2 ದಿನದಲ್ಲಿ ಒಂದು ನಿಖರ ಮಾಹಿತಿ ಸಿಗ್ತೈತಿ. ಆ ಮಾಹಿತಿ ಕೂಡ ನಿಮ್ಗೆ ಒದಗಿಸ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.